ಇವಳು ಸುನೀತಾ, ಶ್ರೀನಿವಾಸ್ ಮತ್ತೆ ಗೌರಿಯ ಒಬ್ಳೇ ಒಬ್ಳು ಸೊಸೆ. ಶ್ರೀನಿವಾಸ್ ಮತ್ತೆ ಗೌರಿಗೆ ವಯಸ್ಸಾಗಿರತ್ತೆ. ವಯಸ್ಸಾಗಿರೋ ತಂದೆ ತಾಯಿಗೆ ಸಾಮಾನ್ಯವಾಗಿ ಪಾಪ ಅವ್ರಿಗೆ ಕೆಲಸ ಮಾಡೋದಕ್ಕೆ ಆಗೋದು ಇಲ್ಲ. ಏನೋ ತಮಗಾಗಿರೋದನ್ನ ಮಾಡ್ಕೊಂಡು ಮಗ ಸೊಸೆ ಜೊತೆ ಇರ್ತಾರೆ. ಆದ್ರೆ ಸೊಸೆ ಸುನೀತಾ ಮತ್ತೆ ಮಗ ಅಂಕಿತ್ಗೆ ತಂದೆ ತಾಯಿನ ನೋಡ್ಕೊಳ್ಳೋದಕ್ಕೆ ಇಷ್ಟ ಇರೋದಿಲ್ಲ. ತಂದೆ ತಾಯಿನ ಮಗಳ ಮನೆಗೆ ಕಳಿಸ್ಬೇಕು ಅಂತ ಅಂದ್ಕೊಂಡಿರ್ತಾರೆ. ಹಾಗಾಗಿನೇ ಸುನೀತಾ ಮತ್ತೆ ಅಂಕಿತ್ ಇಬ್ರು ತಂದೆ ತಾಯಿನ ಯಾವಾಗ್ಲೂ ಬೈಯೋದು, ಅವ್ರ ಜೊತೆ ಜಗಳ ಮಾಡೋದು ಇದೇ ಮಾಡ್ತಾ ಇರ್ತಾರೆ. ಮುಂದೆ ಈ ಸ್ಟೋರಿ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ರೀ, ನನ್ಗಂತೂ ನಿಮ್ಮ ತಂದೆ ತಾಯಿಗೆ ಸೇವೆ ಮಾಡ್ಕೊಂಡು ಅವ್ರಿಗೆಲ್ಲಾನು ಮಾಡ್ಕೊಡ್ತಾ ಕೂರೋದಕ್ಕಾಗಲ್ಲ. ನಿಮ್ಮ ತಂದೆ ತಾಯಿಗಂತೂ ಗಳಿಗಳಿಗೂ ಕಾಫಿ, ತಿಂಡಿ, ಊಟ ಎಲ್ಲಾನು ಮಾಡ್ಕೊಡ್ಲೇಬೇಕು. ನನ್ಗೂ ಮನೆ ಎಲ್ಲ ಕೆಲಸ ಮಾಡಿ ಮಾಡಿ ಸುಸ್ತಾಗಿರತ್ತೆ. ಅವ್ರಿಗೂ ಸ್ವಲ್ಪ ಏನಾದ್ರೂ ಮಾಡೋದಕ್ಕೆ ಹೇಳ್ರಿ. ಒಂದ್ ಸ್ವಲ್ಪ ಸಹಾಯ ಮಾಡಿದ್ರೆ ನನ್ಗೂ ಸ್ವಲ್ಪ ಕೆಲಸ ಕಡಿಮೆ ಆಗತ್ತೆ. ನೋಡಿ, ನಿಮ್ ತಂದೆ ತಾಯಿಗೆ ನೀವೇ ಹೇಳ್ತಿರೋ ಇಲ್ಲ ಅಂದ್ರೆ ನಾಳೆಯಿಂದ ಎಲ್ಲ ಕೆಲಸನೂ ನೀವೇ ಮಾಡ್ಬೇಕಾಗತ್ತೆ ಅಷ್ಟೇ.
ಅಯ್ಯಯ್ಯೋ, ಇದೇನೇ ಹೇಳ್ತಿದ್ಯಾ ನೀನು? ನಾನು ಎಲ್ಲ ಕೆಲಸ ಮಾಡ್ಬೇಕಾ? ಏ ಹೋಗಿ ಸುಮ್ನೆ.
ಇನ್ನೇನ್ರಿ ಮತ್ತೆ, ನಿಮ್ ತಂದೆ ತಾಯಿ ಒಂದ್ ಹುಲ್ ಕಡ್ಡಿ ಸಮೇತ ಎತ್ತಿ ಪಕ್ಕಕ್ಕಿಡೋದಿಲ್ಲ. ಹೀಗಿರುವಾಗ ಅವ್ರ ಸೇವೆನ ನಾನು ಯಾಕೆ ಮಾಡ್ಲಿ? ನೀವೇನ್ ಮಾಡ್ತಿರೋ ನನ್ಗಂತೂ ಗೊತ್ತಿಲ್ಲ. ನಿಮ್ ತಾಯಿಗೆ ನಾಳೆಯಿಂದ ಮನೆ ಎಲ್ಲಾ ಕೆಲ್ಸನೂ ಮಾಡೋದಕ್ಕೆ ಹೇಳಿ ಅಷ್ಟೇ.
ಅಮ್ಮ, ಯಾವಾಗ ನೋಡಿದ್ರು ಅದು ಇದು ಅಂತ ಸುಮ್ನೆ ತಿರುಗ್ತಾ ಇರ್ತೀಯಾ. ಮಗಳ ಮನೆಗ್ ಹೋಗೋದು ಬರೋದು ಮಾಡ್ತಾ ಇರ್ತೀಯಾ. ಮನೇಲಿ ಸೊಸೆಗೆ ಏನಾದ್ರೂ ಕೆಲಸ ಮಾಡ್ಕೊಟ್ರೆ ಏನಾಗತ್ ನಿನ್ಗೆ? ನೀನೇನ್ ಸೌದೋಗ್ತೀಯಾ?
ಇದೇನ್ ಅಂಕಿತ್, ಏನ್ ಮಾತಾಡ್ತಿದ್ಯಾ ನೀನು? ಈ ವಯಸ್ಸಿನಲ್ಲಿ ನಾವ್ ಹೇಗೋ ಕೆಲಸ ಮಾಡೋದು? ನಿನ್ ತಾಯಿಗೆ ಕೆಲಸ ಮಾಡೋದಕ್ಕಾಗುತ್ತೇನೋ? ಇಡೀ ಮನೆ ಕೆಲ್ಸನ ನೀನೇ ಮಾಡು ಅಂತ ಹೇಳ್ತಿದ್ಯಲ್ಲ. ನಿನ್ ಹೆಂಡತಿ ಇಷ್ಟು ಗಟ್ಮುಟ್ಟಾಗಿದ್ದಾಳೆ ಅಂತವಳಿಗೆ ಕಷ್ಟ ಆಗುತ್ತೆ ಅಂತ ನಮ್ಮ ಹತ್ರ ಬಂದು ಕೆಲಸ ಮಾಡಿ ಅಂತ ಹೇಳ್ತಿದ್ಯಾ. ಹಾಗಿರುವಾಗ ನನ್ನ ಹೆಂಡತಿಗೆ ವಯಸ್ಸಾಗಿದೆ ಅಂತವಳು ಹೇಗೋ ಕೆಲಸ ಮಾಡ್ತಾಳೆ.
ಅಪ್ಪ ಸಾಕ್ ಸುಮ್ನೆ ಇರಿ. ನಿಮ್ಗೇನಂತ ವಯಸ್ಸಾಗಿರೋದು? ನಾವೇನು ಆಚೆ ಗುಡ್ಡ ಕಿತ್ಬಿಟ್ಟು ಈಚೆ ಕಡೆ ತಂದಿಡಿ ಅಂತ ಹೇಳ್ತಾ ಇಲ್ಲ ನಿಮ್ಗೆ. ಏನೋ ಮನೇಲಿರೋ ಕೆಲ್ಸ, ಮನೆ ಅಡ್ಗೆ ಕೆಲ್ಸ, ಕ್ಲೀನಿಂಗು ಎಲ್ಲ ಮಾಡ್ಕೊಡಿ ಅಂತ ಹೇಳ್ತಾ ಇರೋದು. ಅಷ್ಟನ್ನು ಮಾಡೋದಕ್ಕಾಗಲ್ವಾ? ಹಾಗೆ ಕೂಳ್ ತಿಂತೀರಾ ನೀವು?
ಓಹೋಹೋ, ಏನಪ್ಪಾ ನಿನ್ ಹೆಂಡತಿ ರೂಮಿಗೆ ಕರ್ಕೊಂಡೋಗಿ ಕಿವಿ ಚುಚ್ಚಿದ್ಲು ಅನ್ಸುತ್ತೆ. ಅಪ್ಪ ಅಮ್ಮಂಗ್ ಗದ್ರಿಸಿ ಅಂತ ಹೇಳ್ ಕಳ್ಸಿದಾಳೆ. ಅದಕ್ಕೆ ತಾವ್ ಇಲ್ಲಿಗ್ ಬಂದು ನಮಗೆ ಬುದ್ಧಿ ಹೇಳ್ತಾ ಇದ್ರ ಅಂತ ಆಯ್ತು.
ಆಹಾ, ನೋಡಿದ್ರಾ, ಕೇಳಿಸ್ಕೊಂಡ್ರೇನ್ರಿ ನಿಮ್ ತಂದೆ ನನ್ ಬಗ್ಗೆನೆ ಎಷ್ಟ್ ಹಗೂರವಾಗಿ ಮಾತಾಡ್ತಿದ್ದಾರೆ ಅಂತ. ಯಾಕೆ ಹೇಳಿ? ಇದೆಲ್ಲ ನೀವು ಕೊಟ್ಟಿರೋ ಸಲಿಗೆ ಕಣ್ರಿ. ಅದೇ ಸಲಿಗೆಯಿಂದಾನೆ ಇಷ್ಟೆಲ್ಲ ಮಾತಾಡ್ತಾ ಇದ್ರು. ನಮ್ ಮನೇಲಿ ಕೂಳ್ ದಂಡಕ್ಕೆ ಅಂತ ಇದ್ದಾರೆ ಇವರಿಬ್ರು. ಆದ್ರೆ ನೀವ್ ಹೀಗ್ ಸುಮ್ನೆ ಇರೋದ್ರಿಂದಾನೆ ನನ್ ಬಗ್ಗೆ ಇಷ್ಟೆಲ್ಲ ಹಗೂರವಾಗಿ ಮಾತಾಡೋದು. ಏನಮ್ಮ ಸುನೀತಾ ನೀನು, ಏನೋ ಅವ್ರು ಒಂದೆರಡು ಮಾತಾಡಿದ್ರು ಅಷ್ಟಕ್ಕೆ ಗಂಡನೆದ್ರಿಗೆ ನಮ್ಮೆದ್ರಿಗೇನೆ ಚಾಡಿ ಹೇಳ್ತಿದ್ಯಲ್ಲ, ಇದ್ ಸರಿನಾ ಹೇಳು?
ಅಯ್ಯೋ ಸಾಕ್ ಬಾಯ್ ಮುಚ್ಚಮ್ಮ, ನಿನ್ ಗಂಡ ಮಾತಾಡಿದ್ದನ್ನ ನೀನ್ ಕೇಳಿಸ್ಕೊಂಡಿಲ್ವಾ? ಸೊಸೆ ಅನ್ನೋ ಸ್ವಲ್ಪನೂ ಮರ್ಯಾದೆ ಇಲ್ಲ, ಬಾಯಿಗ್ ಬಂದಾಗೆಲ್ಲ ಮಾತಾಡ್ತಾರೆ. ನೋಡಿಯಪ್ಪ, ನನ್ ಹೆಂಡತಿ ಬಗ್ಗೆ ನೀವ್ ಇಷ್ಟೊಂದು ಹಗುರವಾಗಿ ಮಾತಾಡೋದು ನನ್ಗಿಷ್ಟ ಆಗಲ್ಲ. ನೋಡಮ್ಮ, ನಾಳೆಯಿಂದ ಮನೆ ಎಲ್ಲಾ ಕೆಲ್ಸನೂ ನೀನೇ ಮಾಡ್ಬೇಕು. ನನ್ ಹೆಂಡತಿ ಯಾವ ಕೆಲ್ಸನೂ ಮಾಡಲ್ಲ. ಕೆಲ್ಸ ಏನಾದ್ರೂ ಮಾಡಿಲ್ಲ ಅಂದ್ರೆ ನಿಮಗ್ ಕೂಳು ಹಾಕಲ್ಲ, ನೆನ್ಪಿಟ್ಕೊಳ್ಳಿ.
ನೋಡ್ದ್ಯೇನೆ ನೋಡ್ದ್ಯೇನೆ ಗೌರಿ, ನಿನ್ನ ಮಕ್ಕಳು ನೀನ್ ಸಾಕಿರೋ ಮಕ್ಕಳು, ನೀನ್ ಸಾಕಿರೋ ಮಕ್ಕಳೇ ನಿನಗೆ ಹೇಗೆ ಎದುರು ಮಾತಾಡ್ತಿದ್ದಾರೆ ಅಂತ.
ರೀ ಹೋಗ್ಲಿ ಬಿಡ್ರಿ, ಈ ವಯಸ್ಸಿನಲ್ಲಿ ಮಗ ಸೊಸೆ ಹತ್ರ ಜಗಳ ಮಾಡ್ಕೊಳ್ಳೋದಕ್ಕಾಗತ್ತಾ ಹೇಳಿ? ಅವನ್ ಎಂತ ಮಾತು ಹೇಳ್ದ ನೋಡಿ. ಅವ್ನು ಹೇಳ್ದಾಗ ಕೇಳಿಲ್ಲ ಅಂದ್ರೆ, ಅವ್ರು ಹೇಳಿದ್ ಮಾಡಿಲ್ಲ ಅಂದ್ರೆ ಕೂಳು ಹಾಕಲ್ಲ ಅಂತ ಹೇಳಿದ್ರು. ಏನೋ ಎಲ್ಲಾದ್ರೂ ಕೆಲಸ ಮಾಡಿ ಬದುಕೋಣ ಹೊರಗಡೆ ಹೋಗಿ ಅನ್ನೋದಕ್ಕೆ ನಾವೇನ್ ವಯಸ್ಸಲ್ಲಿರೋ ಹುಡ್ಗ ಹುಡ್ಗಿನ ಹೇಳಿ? ಕಾಡ್ ಬಾ ಅನ್ನತ್ತೆ, ನಾಡು ಹೋಗು ಅಂತ ಇದೆ. ಹೀಗಿರುವಾಗ ಮಗ ಸೊಸೆ ಜೊತೆಗೆ ಯಾಕ್ರಿ ಜಗಳ ಆಡೋದು? ಏನೋ ನಿಧಾನವಾಗಿ ನಮ್ ಕೈಯಲ್ಲಾಗಿದ್ದನ್ನ ಮಾಡ್ಕೊಂಡು ಹೋಗೋಣ, ನೀವು ಕೋಪ ಮಾಡ್ಕೋಬೇಡಿ. ಶ್ರೀನಿವಾಸ್ಗೆ ಮಗ ಸೊಸೆ ಮಾತು ಕೇಳಿ ತುಂಬಾನೇ ಕೋಪ ಬರುತ್ತೆ. ಆದ್ರೆ ಹೆಂಡತಿ ಗೌರಿ ಗಂಡಂಗೆ ಸಮಾಧಾನ ಮಾಡ್ತಾಳೆ. ಯಾಕೆ ಅಂದ್ರೆ ವಯಸ್ಸಾದ್ಮೇಲೆ ತಂದೆ ತಾಯಿನೇ ಆಗ್ಲಿ ಯಾರೇ ಆಗ್ಲಿ ಎಲ್ರೂ ವಯಸ್ಸಾದ್ಮೇಲೆ ಮಕ್ಕಳು ಆಸರೆಲ್ಲ ಬದುಕ್ಬೇಕು. ಯಾಕೆ ಅಂದ್ರೆ ಅವ್ರ ಕೈನಲ್ಲಿ ಏನು ಮಾಡೋದಕ್ಕಾಗಲ್ಲ. ಹಾಗಿರುವಾಗ ಮನೆಯಿಂದ ಏನಾದ್ರೂ ಹೊರಗೆ ಕಳಿಸ್ಬಿಟ್ರೆ ಏನ್ ಮಾಡೋದು ಮುಂದೆ ಅನ್ನೋದು ಭಯ. ಅದೇ ಭಯನೇ ಗೌರಿ ಕೂಡ ಇರತ್ತೆ. ಹಾಗಾಗಿ ಗಂಡನ ಸಮಾಧಾನ ಮಾಡ್ತಾಳೆ. ಅಮ್ಮ, ಅಪ್ಪ, ಇದೇನ್ ಮಾಡ್ತಿದ್ದೀರಾ ನೀವು? ಅಲ್ಲ, ಈ ಕೆಲಸ ಎಲ್ಲ ನೀವ್ ಯಾಕೆ ಮಾಡ್ತಿದ್ದೀರಾ? ಮನೇಲಿ ಅದ್ಕೆ ಇಲ್ವಾ? ಎಲ್ಲೋಗಿದ್ದಾರೆ? ಅಯ್ಯೋ ಅದೇನಿಲ್ಲಮ್ಮ ಕೀರ್ತಿ, ನಿನ್ನ ಅತ್ಗೆ ದಿನಾಲು ಪಾಪ ಮನೆ ಎಲ್ಲ ಕೆಲ್ಸನೂ ಅವಳೊಬ್ಳೆ ಮಾಡ್ತಾಳೆ. ನಾನೊಂದ್ ಸ್ವಲ್ಪ ಮಾಡ್ಕೊಡ್ತೀನಿ ಅಂದ್ರೂ ಬೇಡ ಅತ್ತೆ, ನೀವು ರೆಸ್ಟ್ ಮಾಡಿ ಅಂತಾಳೆ. ಹಾಗಾಗಿ ನಾನೇ ಇವತ್ತು ನೀನ್ ಹೋಗ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಮ್ಮ, ಎಲ್ಲ ಕೆಲ್ಸನೂ ಮಾಡ್ತೀನಿ ಅಂತ ಅವಳನ್ನ ಒಳ ಕಳ್ಸಿ ನಾನೇ ಮಾಡ್ತಿದ್ದೀನಿ. ಅದ್ ಬಿಟ್ರೆ ಮತ್ತೆ ಏನಿಲ್ಲಮ್ಮ. ಏನಮ್ಮ ಹೇಳ್ತಿದ್ಯಾ ನೀನು? ಅಲ್ಲ, ಈ ವಯಸ್ಸಿನಲ್ಲಿ ನೀನ್ ಹೀಗೆ ಎಲ್ಲ ಕೆಲ್ಸನೂ ಮಾಡಿದ್ರೆ ನಿನ್ನ ಆರೋಗ್ಯ ಏನಾಗ್ಬೇಡ ಅಷ್ಟು ಗೊತ್ತಾಗಲ್ವಾ? ಅಮ್ಮ, ನೀನು ಈ ವಯಸ್ಸಲ್ಲಿ ಮಗು ತರ, ನೀವು ಸ್ವಲ್ಪ ರೆಸ್ಟ್ ಮಾಡ್ಬೇಕು. ಅದ್ಬಿಟ್ಟು ಹೀಗೆಲ್ಲ ಕೆಲಸ ಮಾಡಿದ್ರೆ ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡ್ತೀರಾ?
ಯಾಕೆ ಯಾಕೆ ಗೌರಿ, ಯಾಕೆ ಮಗಳ ಹತ್ರ ಸುಳ್ಳು ಹೇಳ್ತಾ ಇದ್ಯಾ? ನಿಜ ಹೇಳು, ಇರೋ ವಿಷಯನ ಏನು ಅಂತ ಅವಳಿಗೂ ಗೊತ್ತಾಗ್ಲಿ.
ಅಯ್ಯೋ, ನೀವು ಸುಮ್ನೆ ಇರ್ತೀರಾ? ಯಾಕ್ ಮಗ್ಳೆದ್ರಿಗೆ ಏನೇನೋ ಮಾತಾಡ್ತಾ ಇದ್ರಾ? ಪಾಪ ಅವಳು ಏನ್ ಅಂದ್ಕೊಳ್ಳಲ್ಲ ಹೇಳಿ, ನಿಮ್ಗಷ್ಟು ಗೊತ್ತಾಗಲ್ಲ ಕಣ್ರಿ. ಸುಮ್ನೆ ಇರಿ ನೀವು ಬಾಯಿ ಮುಚ್ಕೊಂಡು. ಅಮ್ಮ, ಮನೇಲಿ ಏನಾಗ್ತಿದೆ? ಅಪ್ಪ ಯಾಕೆ ಹಾಗೆ ಹೇಳ್ತಿದಾರೆ? ಏನ್ ವಿಷಯ ಅಂತ ಕರೆಕ್ಟಾಗಿ ಹೇಳು, ಸುಮ್ನೆ ನನ್ನ ಎದ್ರಿಗೆ ಮುಚ್ಚಿಡ್ಬೇಡ. ಅಯ್ಯೋ ಅದ್ ಏನಿಲ್ಲಮ್ಮ ಕೀರ್ತಿ, ಅವ್ರೇನೋ ಬೇರೆ ಮಾತಾಡ್ತಾ ಇದಾರೆ, ನೀನ್ ಅವ್ರ ಮಾತಿಗೆಲ್ಲ ತಲೆ ಕೆಡ್ಸ್ಕೋಬೇಡ. ಬಾ, ಕಾಫಿ ಮಾಡ್ಕೊಡ್ತೀನಿ, ಅಲ್ಲಿಂದ ಬಂದ್ ಸುಸ್ತಾಗಿರ್ತೀಯ, ಕಾಫಿ ಮಾಡ್ಕೊಂಡ್ ಕುಡಿಯುವಂತೆ ಬಾ ನೀನ್ ಒಳಗೆ.
ಗೌರಿ ಸಾಕ್ ಸುಮ್ನೆ ಇರು, ಇನ್ನು ಎಷ್ಟು ದಿನ ಅಂತ ಎಷ್ಟು ಸುಳ್ಳು ಹೇಳ್ತೀಯ ನೀನು?
ಕೀರ್ತಿ, ನಿನ್ನ ಹತ್ರ ಮುಚ್ಚಿಡೋ ಅಂಥದ್ದು ಏನೂ ಇಲ್ಲಮ್ಮ. ನಿನ್ನ ಅಣ್ಣ ಅತ್ತಿಗೆಗೆ ನಾವು ಭಾರವಾಗಿದ್ದೀವಿ ಅಂತೆ. ಹಾಗಾಗಿ ನಮ್ಮ ಮನೆ ಎಲ್ಲ ಕೆಲ್ಸನೂ, ನಮ್ಮ ಕೆಲ್ಸನೂ, ಅವ್ರ ಕೆಲ್ಸನೂ ಎಲ್ಲಾನು ಮಾಡ್ಬೇಕಂತೆ. ಇಲ್ಲ ಅಂದ್ರೆ ಈ ಮನೇಲಿ ಊಟ ಕೂಡ ಹಾಕೋದಿಲ್ವಂತೆ. ಹಾಗಾಗಿನೇ ಇವತ್ತಿಂದ ನಾವೇ ಕೆಲಸ ಮಾಡ್ತಾ ಇದೀವಿ. ನಿನ್ನ ಅತ್ತಿಗೆ ಹೋಗ್ ಮಲ್ಕೊಂಡಿದ್ದಾಳೆ.
ಅಣ್ಣ, ಅತ್ಗೆ, ಅಣ್ಣ ಎಲ್ಲಿದ್ದೀರಾ? ಬನ್ನಿ ಇಲ್ಲಿ. ಅಮ್ಮ ಕೀರ್ತಿ, ನನ್ ಮಾತ್ ಕೇಳು. ನೀನ್ ನಿನ್ನ ಅಪ್ಪನ್ ಮಾತ್ ಕೇಳ್ಕೊಂಡು ಸುಮ್ನೆ ಈ ಚಿಕ್ಕ ವಿಷಯನ ದೊಡ್ಡದ್ ಮಾಡ್ಬೇಡ. ಸುಮ್ನೆ ಇರು. ಈಗ ಈ ವಿಷಯನ ಇಲ್ಲಿಗೆ ಬಿಟ್ಬಿಡು. ನನ್ ಮಾತ್ ಕೇಳು. ಕೀರ್ತಿ, ಏನಾಯ್ತು? ಯಾಕೆ ಇಷ್ಟು ಜೋರಾಗಿ ಕೂಗ್ತಾ ಇದೀಯಾ? ಈ ಮನೇಲಿ ಸ್ವಲ್ಪ ಹೊತ್ತು ನೆಮ್ಮದಿಯಾಗಿ ಮಲ್ಗೋದಕ್ಕೂ ಬಿಡೋದಿಲ್ಲ. ಇಷ್ಟ ದಿನ ಇವ್ರಿಬ್ರದ್ದಾಯ್ತು, ಇವಾಗ ನಿಂದು. ಏನ್ ನಿನ್ ರೋದ್ನೆ? ಏನದ್ಕೆ ವಯಸ್ಸಾಗಿರೋ ಅತ್ತೆ ಮಾವ ಮನೇಲಿದ್ದಾರೆ, ಅವ್ರನ್ನ ಜೋಪಾನವಾಗಿ ನೋಡ್ಕೋಬೇಕು ಅನ್ನೋದ್ ಬಿಟ್ಟು ನೀವು ಆರಾಮಾಗಿ ಮಲ್ಕೊಂಡು ಅವ್ರ ಹತ್ರನೇ ಕೆಲಸ ಮಾಡಿಸ್ತಾ ಇದ್ರಲ್ಲ, ನಿಮಗ್ ಸ್ವಲ್ಪನಾದ್ರೂ ಮನುಷ್ಯತ್ವ ಅನ್ನೋದಿದ್ಯಾ? ಛೀ!
ಕೀರ್ತಿ, ಬಾಯಿಗೆ ಬಂದಾಗೆಲ್ಲ ಮಾತಾಡ್ಬೇಡ, ಬಾಯಿ ಮುಚ್ಚು. ನನ್ನ ಹೆಂಡತಿ ಎದ್ರಿಗ್ ನಿಂತು ಮಾತಾಡೋ ಅಷ್ಟು ಧೈರ್ಯನಾ ನಿನ್ಗೆ? ಹೌದು ಕಣೆ, ನಮಗೆ ನಿನ್ ತಂದೆ ತಾಯಿನ ನೋಡ್ಕೊಳ್ಳೋದಕ್ಕಾಗಲ್ಲ. ಬೇಕಾದ್ರೆ ನೀನೇ ಕರ್ಕೊಂಡು ಹೋಗಿ ನೋಡ್ಕೊ. ನಮ್ ಕೂಳ್ ದಂಡ ಇವ್ರಿಬ್ರು, ಇವರಿಂದ ಏನೂ ಆಗಲ್ಲ. ದಿನಾಲು ನಾನು ಇವ್ರನ್ ಸಾಕ್ಬೇಕು.
ಏನು, ನನ್ ತಂದೆ ತಾಯಿನ? ಅಂದ್ರೆ ನಿನಗ್ ತಂದೆ ತಾಯಿ ಅಲ್ವಾ ಅವರು? ಹೆಂಡತಿ ಬಂದ್ ಕೂಡ್ಲೆ ತಂದೆ ತಾಯಿನೂ ಮರ್ತೋದ್ರಾ? ಓಕೆ ಓಕೆ, ಹಾಗೆ ಹೇಳ್ತಿದ್ಯಾ ಅಲ್ವಾ? ಸರಿ, ಹಾಗಾದ್ರೆ ಇನ್ ಎರಡ್ ದಿನದಲ್ಲಿ ನಾನೇ ಬಂದು ಅಪ್ಪ ಅಮ್ಮನ ನನ್ ಜೊತೆ ಕರ್ಕೊಂಡು ಹೋಗ್ತೀನಿ. ನೀನು ನಿನ್ ಹೆಂಡತಿ ಆರಾಮಾಗಿದ್ಬಿಡಿ ಆಯ್ತಾ? ಅಪ್ಪ ಅಮ್ಮ, ನೀವೇನು ಚಿಂತೆ ಮಾಡ್ಬೇಡಿ, ನಾನಿದ್ದೀನಲ್ವಾ, ನೀವ್ ಆರಾಮಾಗಿರಿ. ನಾನು ಇನ್ನೊಂದ್ ಎರಡ್ ದಿನ ಬಿಟ್ಟು ಮತ್ತೆ ಬರ್ತೀನಿ, ಅವಾಗ ಎಲ್ಲಾನು ಸರಿ ಮಾಡ್ತೀನಿ. ಅಣ್ಣ ಅದ್ಕೆ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋತಿಲ್ಲ ಅನ್ನೋದು ಗೊತ್ತಾಗಿ ಕೀರ್ತಿ ಅಣ್ಣ ಅದ್ಕೆಗ್ ಬೈದು ತಂದೆ ತಾಯಿನ ಮನೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಎರಡು ದಿನ ಬಿಟ್ಟು ಬರ್ತೀನಿ ಅಂತ ಮನೆಗೆ ಹೋಗ್ತಾಳೆ. ಅಪ್ಪ ರೀ, ನಿಮ್ ತಂಗಿ ಒಂದ್ ಒಳ್ಳೆ ಕೆಲಸ ಮಾಡಿದ್ಲು ಅಂತೂ ಇನ್ನೊಂದ್ ಎರಡು ದಿನಕ್ಕೆ ನಿಮ್ ತಂದೆ ತಾಯಿನ ಕರ್ಕೊಂಡು ಹೋಗ್ತಾಳೆ. ಈ ಪೀಡೆಗಳು ಈ ಮನೆಯಿಂದ ಬಿಟ್ಟು ತೊಲಗೋದಕ್ಕಿಂತ ಮೊದಲು ನಾವು ಈ ಮನೆ ಆಸ್ತಿ ಎಲ್ಲಾನು ನಮ್ಮ ಹೆಸರಿಗೆ ಮಾಡ್ಕೊಂಡ್ ಬಿಡೋಣ ಆಯ್ತಾ? ಆಮೇಲೆ ನಿಮ್ ತಂದೆ ತಾಯಿ ಎಲ್ಲಾದ್ರೂ ಹೋಗ್ಲಿ.
ಹೌದು ಕಣೆ ಸುನೀತಾ, ಇನ್ಮೇಲಿಂದ ಇವ್ರಿಬ್ರನ್ ಸಾಕೋ ಖರ್ಚು ಉಳಿತು. ಆಸ್ತಿ ಮನೆ ಪತ್ರ ಎಲ್ಲ ರೆಡಿ ಮಾಡಿಸ್ಕೊಂಡ್ ಬರ್ತೀನಿ. ನಾಡಿದ್ದು ಅವಳು ಬರೋದ್ರೊಳಗೆ ಸೈನ್ ಹಾಕ್ಸ್ಕೊಂಡ್ಬಿಡೋಣ ಆಯ್ತಾ?
ಅಲ್ಲ ಕಣೆ ಸುನೀತಾ, ನಿನ್ನ ಅತ್ತೆ ಮಾವಂಗೆ ದುಡಿಯೋದಕ್ಕಂತೂ ಆಗಲ್ಲ, ಎಲ್ಲಾನು ನೀನೇ ಮಾಡ್ಕೊಡ್ಬೇಕು. ಇವರು ಜೀವನ ಪೂರ್ತಿ ರೋಗ ರೋಗ ಅಂತ ನಿನ್ ಗಂಡನ ಹತ್ರನೇ ಎಲ್ಲಾನು ಮಾಡಿಸ್ಕೋತಾರೆ, ತರ್ಸ್ಕೋತಾರೆ. ಹೀಗಿರುವಾಗ ನೀವಿಬ್ರು ಯಾಕೆ ಬೇರೆ ಮನೆ ಮಾಡ್ಕೋಬಾರ್ದು? ಅಯ್ಯೋ ಅಮ್ಮ, ನಾವು ಅದಕ್ಕೆ ಕಾಯ್ತಾ ಇದ್ವಿ, ಆದ್ರೆ ಇವಾಗಂತೂ ಆ ಕಾಲ ಕೂಡ್ ಬಂದಿದೆ ಕಣೆ. ಅವಳ ಮಗಳಿದಾಳಲ್ಲ ಕೀರ್ತಿ, ಹೇಗೂ ಅವಳ ಜೊತೆಗೆ ಅತ್ತೆ ಮಾವ ಇಬ್ರು ಕಳ್ಸ್ಬಿಡೋಣ ಅನ್ಕೊಂಡಿದೀವಿ. ಅಷ್ಟ್ರೊಳಗೇನೆ ಆಸ್ತಿ ಮನೆನ ನಮ್ ಹೆಸ್ರಿಗೆ ಮಾಡ್ಕೊಂಡ್ ಬಿಡ್ಬೇಕು. ಇಲ್ಲ ಅಂದ್ರೆ ಈ ಮುದ್ಕ ಮುದ್ಕಿ ಆಸ್ತಿ ಮನೆನ ಅವಳ ಹೆಸ್ರಿಗೆ ಮಾಡ್ಬಿಡ್ತಾರೆ ಕಣೆ. ಅವಳೇ ಹೇಳಿದಾಳೆ ನಾನೇ ಕರ್ಕೊಂಡು ಹೋಗ್ತೀನಿ ಅಂತ. ಹೇಗೋ ಅವಳು ಕರ್ಕೊಂಡು ಹೋಗ್ತಾಳಲ್ಲ, ಅದಕ್ಕೆ ಬೇಗ ಬೇಗ ಆಸ್ತಿ ಮನೆ ನಮ್ಮ ಹೆಸ್ರಿಗೆ ಮಾಡ್ಕೋಬೇಕು ಅನ್ಕೊಂಡಿದೀವಿ.
ನನ್ಗಂತೂ ಈ ಮುದ್ಕ ಮುದ್ಕಿನ ನೋಡಿ ನೋಡಿ ಸಾಕಾಗಿದೆ ಕಣೆ. ಮೊದ್ಲು ಇಲ್ಲಿಂದ ತೊಲಗಿದ್ರೆ ಸಾಕು ಅಂತ ಕಾಯ್ತಾ ಇದೀನಿ. ನಾನೇ ಹೇಳಿದೆ ಅವ್ರಿಗೆ, ಎಲ್ಲಾದ್ರೂ ಕರ್ಕೊಂಡೋಗಿ ಬಿಟ್ ಬರೋಣ ಅಂತ. ಅಷ್ಟ್ರೊಳಗೆ ಮಗಳಿದ್ದಾಳಲ್ಲ ಕೀರ್ತಿ, ಅವಳು ಹಾರ್ಕೊಂಡ್ ಬಂದ್ಬಿಟ್ಲು ನೋಡು, ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ದೊಡ್ಡದಾಗಿ ಹೇಳಿದಾಳೆ. ಅದಕ್ಕೆ ಕರ್ಕೊಂಡು ಹೋಗೋದ್ರೊಳಗೆ ಸಿಗ್ನೇಚರ್ ಎಲ್ಲ ಮಾಡಿಸ್ಕೋಬೇಕು ಅನ್ಕೊಂಡಿದೀವಿ. ಅವಳೇ ನಾಡ್ದು ಬರ್ತಾಳೆ ಅನ್ಸುತ್ತೆ. ನಾವು ನಾಳೆ ಎಲ್ಲ ಡಾಕ್ಯುಮೆಂಟ್ ತಂದು ಸಿಗ್ನೇಚರ್ ಮಾಡಿಸ್ಬೇಕು ಅವ್ರಿಗೆ ಹೆದರಿಸ್ಬಿಟ್ಟು. ಹಾಗಾದ್ರೆ ಒಳ್ಳೇದಾಯ್ತು ಕಣೆ, ನಿಮ್ ದುಡ್ಡು ಉಳಿಯತ್ತೆ, ಅವ್ರ ಸೇವೆ ಮಾಡೋದು ತಪ್ಪತ್ತೆ. ಅವಳೇ ಕರ್ಕೊಂಡು ಹೋಗ್ಲಿ ಬಿಡು. ಆದ್ರೆ ಆದಷ್ಟು ಬೇಗ ಆಸ್ತಿ ಮನೆನೆಲ್ಲ ನಿಮ್ಮ ಹೆಸರಿಗೆ ಮಾಡ್ಕೊಂಡ್ಬಿಡಿ. ಮಗ ಸೊಸೆಗೆ ತಂದೆ ತಾಯಿನ ನೋಡ್ಕೊಳ್ಳೋದಕ್ಕಾಗದೇ ಇದ್ರೂ ಪರವಾಗಿಲ್ಲ, ಅವ್ರು ಮಾಡಿರೋ ಆಸ್ತಿ ಮನೆ ಬೇಕು ಅಂತಾನೆ ಪ್ಲಾನ್ ಮಾಡಿರ್ತಾರೆ. ಡಾಕ್ಯುಮೆಂಟ್ ಎಲ್ಲ ತಂದು ಇನ್ನೇನು ಸಿಗ್ನೇಚರ್ ಮಾಡಿಸ್ಕೋಬೇಕು ಅನ್ಕೊಂಡಿರ್ತಾರೆ. ಒಂದ್ ಎರಡ್ ಮೂರ್ ದಿನ ಬಿಟ್ಟು ಮನೆಗ್ ಬರ್ತೀನಿ ಅಂತ ಹೇಳಿದ ಕೀರ್ತಿ ಮಾರನೇ ದಿನನೇ ತಂದೆ ತಾಯಿನ ಕರ್ಕೊಂಡು ಹೋಗೋದಕ್ ಬರ್ತಾಳೆ. ಅಯ್ಯಯ್ಯೋ, ಇದೇನಿದು, ನಾಳೆ ನಾಡ್ದಂಗೆ ಬರ್ತೀನಿ ಅಂದಿದ್ಲು, ಇವತ್ತೇ ಬಂದ್ಬಿಟ್ಟಿದ್ದಾಳಲ್ಲ. ಡಾಕ್ಯುಮೆಂಟಿಗೆ ಬೇರೆ ಸೈನ್ ಹಾಕ್ಸ್ಕೊಂಡಿಲ್ಲ. ಪರವಾಗಿಲ್ಲ, ಅವಳು ಕರ್ಕೊಂಡು ಹೋದ್ರೆ ಹೋಗ್ಲಿ, ನಾವು ಹೇಗಾದ್ರೂ ಮಾಡಿ ಅವ್ರನ್ನ ಹೆದರ್ಸಿ ಬೆದರ್ಸಿ ಆಮೇಲಾದ್ರೂ ಸೈನ್ ಹಾಕ್ಸ್ಕೋಬೋದು. ಹೇಗೂ ಇವಳಿಗಷ್ಟೆಲ್ಲ ತಲೆ ಇಲ್ಲ, ಆಸ್ತಿ ಅದು ಇದು ಅಂತ ಬರೀ ಅಪ್ಪ ಅಮ್ಮ ಅಪ್ಪ ಅಮ್ಮ ಅಂತ ಅವ್ರನ್ನೇ ನೋಡ್ಕೋತಾ ಇದ್ದಾಳೆ. ನಮ್ಗೆಂಗು ಆಸ್ತಿ ಸಿಕ್ಕರೆ ಸಾಕು. ಅಣ್ಣ, ನೀನ್ ಹೇಳ್ದಾಗೆ ಅಪ್ಪ ಅಮ್ಮನ ನಾನೇ ನೋಡ್ಕೋತೀನಿ, ಆದ್ರೆ ಒಂದೇ ಒಂದ್ ಕಂಡೀಷನ್. ಅಯ್ಯೋ ಕೀರ್ತಿ, ಏನಮ್ಮ ಕಂಡೀಷನ್ನು? ಪರವಾಗಿಲ್ಲ ಹೇಳು, ಮೊದ್ಲು ಇವರಿಬ್ರನ್ನ ನೀನ್ ಕರ್ಕೊಂಡು ಹೋದ್ರೆ ಅಷ್ಟೇ ಸಾಕು ನಮ್ಗೆ. ಅದೇನಿಲ್ಲ ಅದಕ್ಕೆ, ಹೇಗೂ ಅಪ್ಪ ಅಮ್ಮನ ನಾನೇ ತಾನೇ ನೋಡ್ಕೋಬೇಕು, ಹಾಗಾಗಿ ಈ ಆಸ್ತಿ ಮನೆ ಎಲ್ಲಾನು ನನ್ನ ಹೆಸರಿಗೆ ಬರ್ಸ್ಕೋಬೇಕು ಅನ್ಕೊಂಡಿದೀನಿ. ಒಂದ್ ಡಾಕ್ಯುಮೆಂಟ್ಗೆ ನಿಮ್ಗೂ ಒಪ್ಪಿಗೆ ಇದೆ ಅಂತ ಸೈನ್ ಹಾಕಿದ್ರೆ ಅಷ್ಟೇ ಸಾಕು.
ಏನು ಇದೇನ್ ಮಾತಾಡ್ತಿದ್ಯಾ ಕೀರ್ತಿ ನೀನು? ಅಲ್ಲ, ಎಲ್ಲ ನಿನಗೆ ಕೊಡೋದ? ಯಾಕೆ? ನಾನು ಅವ್ರ ಗಂಡ್ಮಗ, ಆಸ್ತಿ ಎಲ್ಲಾನು ನನಗೆ ಸೇರ್ಬೇಕಾಗಿದ್ದು, ನಿನ್ಗಲ್ಲ.
ಓಹೋ, ಇವ್ರ ಗಂಡ ಮಗ ನೀನು ಅಂತ ಇವಾಗ ನೆನ್ಪಾಯ್ತಾ ನಿನ್ಗೆ? ಅಪ್ಪ ಅಮ್ಮನ ನೋಡ್ಕೊಳ್ಳೋದಕ್ಕಾಗಲ್ಲ ನಿನ್ಗೆ, ಆದ್ರೆ ಅವ್ರು ಮಾಡಿಟ್ಟಿರೋ ಆಸ್ತಿ ನಿನಗ್ ಬೇಕಾ? ನಿನಗ್ ನಾಚಿಕೆ ಆಗಲ್ವಾ? ಅವ್ರ ಆಸ್ತಿ ಬೇಕು ಅಂತ ಹೇಳ್ತೀಯಾ, ಆದ್ರೆ ಅವ್ರನ್ನ ನೋಡ್ಕೊಳ್ಳೋ ಯೋಗ್ಯತೆ ಇಲ್ಲ ನಿನ್ಗೆ. ಅಷ್ಟಿದ್ದವನ್ಗೆ ಈ ಆಸ್ತಿ ಈ ಮನೆ ಎಲ್ಲ ನಿನ್ಗೆ ಯಾಕೋ ಬೇಕು? ಅಪ್ಪ ಅಮ್ಮನ್ ನಾನೇ ನೋಡ್ಕೋತೀನಿ, ಈ ಆಸ್ತಿನೂ ನಾನೇ ನೋಡ್ಕೋತೀನಿ. ನೀವಿಬ್ರು ಗಂಡ ಹೆಂಡತಿ ಗಂಟು ಮೂಟೆ ಕಟ್ಕೊಂಡು ಹೊರಗ್ ನಡೀರಿ. ಹೌದು, ಕೀರ್ತಿ ಹೇಳ್ತಾ ಇರೋದು ಸರಿಯಾಗೇ ಇದೆ. ನಾವ್ ಎಷ್ಟ್ ಕಷ್ಟಪಟ್ಟು ನಿನ್ಗಿಷ್ಟೆಲ್ಲ ಆಸ್ತಿ ಮಾಡಿ ನನ್ ಮಗ ಅಂತ ಸಾಕಿದ್ರೆ ಹೆಂಡತಿ ಬಂದ್ ಕೂಡ್ಲೇನೆ ನೀನು ನಮ್ಮನ್ನೇ ಮನೆಯಿಂದ ಹೊರಗಾಕೋ ಯೋಚನೆ ಮಾಡ್ತಿದ್ಯಾ ಅಲ್ವಾ? ಸರಿ, ಇಲ್ಲಿಗ್ ಮುಗೀತು. ನೀವಿಬ್ರು ಗಂಡ ಹೆಂಡತಿ ಎಲ್ಲಾದ್ರೂ ಹೇಗಾದ್ರೂ ಬದ್ಕೊಳ್ಳಿ. ನಾನು ಈ ಮನೆನ ನನ್ ಮಗಳ ಹೆಸರಿಗೆ ಬರೀತೀನಿ, ನಾವಿಲ್ಲೇ ಇರ್ತೀವಿ, ನೀವಿನ್ ಹೊರಡ್ಬೋದು. ಇಷ್ಟೆಲ್ಲ ಮಾಡಿರೋ ಅಂಕಿತ್ಗೆ ಮತ್ತೆ ಸುನೀತನಿಗೆ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗಲ್ಲ. ಮಾಡಿದ್ದುಣೋ ಮಾರಾಯ ಅಂತ ಗಂಟು ಮೂಟೆ ತಕೊಂಡು ಮನೆಯಿಂದ ಹೊರಗೋಗ್ತಾರೆ. ಅದ್ ಏನೋ ಗೊತ್ತಿಲ್ಲ, ಕೆಲವು ಮಕ್ಳಿಗೆ ತಂದೆ ತಾಯಿ ಮಾಡಿಟ್ಟಿರೋ ಆಸ್ತಿ ಬೇಕು, ಅಂತಸ್ತು ಬೇಕು, ಎಲ್ಲಾನು ಬೇಕು. ಆದ್ರೆ ಅವ್ರು ಮಾತ್ರ ಬೇಡ, ಅವ್ರನ್ನ ಸಾಕೋ ಯೋಗ್ಯತೆ ಅವ್ರಿಗೆ ಮಾತ್ರ ಇರಲ್ಲ. ಅದ್ ಯಾಕೋ ಎಲ್ರೂ ಹಾಗೆ ಮಾಡ್ತಾರಪ್ಪ.
ಸುಮಿತ್ರಾ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ಸುಮಿತ್ರಾ, ಹೇಗಿದ್ದೀರಾ? ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ನಿಮ್ಮ ಮೊಬೈಲಿಗೆ ಬರುತ್ತೆ. ನೀವು ನೋಟಿಫಿಕೇಶನ್ ಮೂಲಕ ನನ್ನ ವಿಡಿಯೋನ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.